ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ವಾನರ ನಾಯಕರೊಡನೆ ಸುವೇಲ ಪರ್ವತದಲ್ಲಿ ನಿಂತು ಲಂಕಾ ಪಟ್ಟಣವನ್ನು ನಿರೀಕ್ಷಿಸಿದುದು ಎಂಬ ಮೂವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ತಾಂ ರಾತ್ರಿ ಮುಷಿತ ಮುಷಿತಾಸ್ತತ್ರ ಸುವೇಲೆ ಹರಿಯೋಥಪಾಹ ಲಂಕಾಯಾಂ ದದೃಶುರ್ವೀರ ವನಾನ್ಯುಪವನಾನಿ ಚ. ವಾನರ ದಂಡನಾಯಕರು ಸುವೇಲ ಪರ್ವತದಲ್ಲಿ ರಾತ್ರಿಯಲ್ಲಿ ತಂಗಿದ್ದು ಬೆಳಗಾಗುತ್ತಲೇ ಪರ್ವತದ ಮೇಲೆ ನಿಂತು ಲಂಕಾಪಟ್ಟಣದ ವನಗಳನ್ನು ಮತ್ತು ಉಪವನಗಳನ್ನು ನೋಡಿದರು. ಆ ವನ ಉಪವನಗಳು ಸಮನೆಲದಲ್ಲಿದ್ದವು. ಶಾಂತವಾಗಿಯೂ ರಮ್ಯವಾಗಿಯೂ ವಿಶಾಲವಾಗಿಯೂ ಅಗಲವಾಗಿಯೂ ಇದ್ದವು. ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತಿದ್ದವು. ಅಂತಹ ಸುಂದರವಾದ ವನಗಳನ್ನು ಉಪವನಗಳನ್ನು ನೋಡಿ ವಾನರ ನಾಯಕರು ವಿಸ್ಮಿತರಾದರು. ಲಂಕಾ ಪಟ್ಟಣವು ಚಂಪಾ, ಅಶೋಕ, ಪುನ್ನಾಗ, ಸಾಲ, ತಾಲ ವೃಕ್ಷಗಳಿಂದ ವ್ಯಾಪ್ತವಾಗಿದ್ದಿತು. ತಂಪಾದ ನೆರಳಿರುವ ಹೊಂಗೆ ಮರಗಳಿಂದ ಆಚ್ಛಾದಿತವಾಗಿದ್ದಿತು. ನಾಗಕೇಸರ ವೃಕ್ಷಗಳಿಂದ ಸಮಾವೃತವಾಗಿದ್ದಿತು. ಹಿಂತಾಲ, ಅರ್ಜುನ, ನೀಪ ವೃಕ್ಷಗಳಿಂದಲೂ ಹೂವರಳಿದ ಏಳೆಲೆ ಬಾಳೆಗಳಿಂದಲೂ ತಿಲಕ, ಕರ್ಣಿಕಾರ, ಪಾಟಲ ವೃಕ್ಷಗಳಿಂದಲೂ ಅಗ್ರಭಾಗಗಳಲ್ಲಿ ಹೂಗಳಿದ್ದ ಬಳ್ಳಿಗಳಿಂದ ವ್ಯಾಪ್ತವಾದ ನಾನಾ ಪ್ರಕಾರವಾದ ಮತ್ತು ದಿವ್ಯವಾದ ವೃಕ್ಷಗಳಿಂದಲೂ ವ್ಯಾಪ್ತವಾಗಿದ್ದ ಲಂಕಾಪಟ್ಟಣವು ಇಂದ್ರನ ಅಮರಾವತಿಯಂತೆಯೇ ಪ್ರಕಾಶಮಾನವಾಗಿದ್ದಿತು. ವಿಚಿತ್ರವಾದ ಹೂವುಗಳಿಂದ ಕೂಡಿರುವ ಕೆಂಪಾದ ಮತ್ತು ಕೋಮಲವಾದ ಚಿಗುರುಗಳಿಂದಲೂ ಹಚ್ಚ ಹಸಿರಾದ ಹುಲ್ಲಿನಿಂದಲೂ ನೀಲವಾಗಿ ಕಾಣುತ್ತಿದ್ದ ವಿಚಿತ್ರವಾದ ಉದ್ಯಾನವನಗಳ ಸಾಲುಗಳಿಂದ ಕಂಗೊಳಿಸುತ್ತಿದ್ದ ಲಂಕಾಪಟ್ಟಣವು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಮನುಷ್ಯರು ಆಭರಣಗಳನ್ನು ಧರಿಸುವ ರೀತಿಯಲ್ಲಿ ಅಲ್ಲಿಯ ವೃಕ್ಷಗಳು ಸುಗಂಧಯುಕ್ತವಾದ ಮತ್ತು ಅತಿ ರಮ್ಯವಾದ ಪುಷ್ಪಗಳನ್ನು ಫಲಗಳನ್ನು ಧರಿಸಿದ್ದವು. ಕುಬೇರನ ಉದ್ಯಾನವನವಾದ ಚೈತ್ರ ರಥೋದ್ಯಾನಕ್ಕೆ ಸದೃಶವಾಗಿದ್ದ ಇಂದ್ರನ ನಂದನವನದಂತೆ ಅತಿ ಮನೋಜ್ಞವಾಗಿದ್ದ ಎಲ್ಲ ಋತುಗಳಲ್ಲಿಯೂ ಫಲಪುಷ್ಪಗಳಿಂದ ಸಮೃದ್ಧವಾಗಿದ್ದು ದುಂಬಿಗಳಿಂದಲೂ ವ್ಯಾಪ್ತವಾಗಿರುತ್ತಿದ್ದ ಲಂಕಾ ಪಟ್ಟಣದ ಉದ್ಯಾನವನವು ಬಹಳವಾಗಿ ಕಂಗೊಳಿಸುತ್ತಿದ್ದಿತು. ಚಾತಕ ಪಕ್ಷಿಗಳಿಂದಲೂ ನೀರು ಕೋಳಿಗಳಿಂದಲೂ ಬಕ ಪಕ್ಷಿಗಳಿಂದಲೂ ಮತ್ತು ನೃತ್ಯ ಮಾಡುತ್ತಿದ್ದ ನವಿಲುಗಳಿಂದಲೂ ತುಂಬಿದ್ದ ಆ ಪ್ರದೇಶವು ಬಹಳ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಅರಣ್ಯದಲ್ಲಿದ್ದ ಚಿಲುಮೆಗಳ ಬಳಿಯಲ್ಲಿ ಕೋಗಿಲೆಗಳ ಸುಮಧುರ ಧ್ವನಿಯು ಕೇಳಿಬರುತ್ತಿದ್ದಿತು. ಲಂಕಾ ಪಟ್ಟಣದ ವನ ಉಪವನಗಳು ಮದಿಸಿದ ಪಕ್ಷಿಗಳಿಂದ ಸುಶೋಭಿತವಾಗಿದ್ದವು. ದುಂಬಿಗಳು ಆ ವನಗಳ ಸುತ್ತಲೂ ತಂಡ ತಂಡವಾಗಿ ಸಂಚರಿಸುತ್ತಿದ್ದವು. ವೃಕ್ಷದ ರೆಂಬೆಗಳು ಕೋಗಿಲೆಗಳ ಸುಮಧುರ ಧ್ವನಿಗಳಿಂದಲೂ ಪಕ್ಷಿಗಳ ಚಿಲಿಪಿಲಿ ಶಬ್ದಗಳಿಂದಲೂ ಪ್ರತಿಧ್ವನಿಸುತ್ತಿದ್ದವು. ಗಾನ ಮಾಡುತ್ತಿದ್ದ ದುಂಬಿಗಳಿಂದ ಆ ವನಗಳು ಸೇವಿಸಲ್ಪಡುತ್ತಿದ್ದವು.
ಗೀಜಗದ ಹಕ್ಕಿಗಳಿಂದಲೂ ಸಾರಸ ಪಕ್ಷಿಗಳಿಂದಲೂ ಶಬ್ದಾಯಮಾನವಾಗಿದ್ದ ಲಂಕಾ ಪಟ್ಟಣದ ವನ ಉಪವನಗಳನ್ನು ವಾನರರು ಪ್ರವೇಶಿಸಿದರು. ಕಾಮರೂಪಿಗಳಾಗಿದ್ದ ಆ ಎಲ್ಲ ವಾನರರು ಹೃಷ್ಟರು ಸಂತೋಷಭರಿತರು ಆಗಿದ್ದರು. ಮಹಾ ತೇಜಸ್ವಿಗಳಾದ ವಾನರರು ಅಲ್ಲಿ ಪ್ರವೇಶಿಸುತ್ತಲೇ ಪುಷ್ಪಗಳ ಸುಗಂಧದಿಂದ ಸುಗಂಧಿತವಾಗಿದ್ದ, ಮೂಗಿಗೆ ಸುಖದಾಯಕವಾಗಿದ್ದ ಮಂದ ಮಾರುತವು ಬೀಸತೊಡಗಿತು. ಇತರ ಕೆಲವರು ದಂಡನಾಯಕರು ವಾನರ ಸಮೂಹದಿಂದ ಹೊರಬಂದು ಸುಗ್ರೀವನ ಆಜ್ಞೆಯಂತೆ ಧ್ವಜ ಪತಾಕೆಗಳಿಂದ ಸಮಲಂಕೃತವಾಗಿದ್ದ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದರು. ಗರ್ಜಿಸುವವರಲ್ಲಿ ಶ್ರೇಷ್ಠರಾದ ಆ ವಾನರ ನಾಯಕರು ಸಿಂಹನಾದಗಳಿಂದ ಪಕ್ಷಿಗಳನ್ನು ಬೆದರಿಸುತ್ತಾ, ಮೃಗಗಳನ್ನು ಆನೆಗಳನ್ನು ಆಯಾಸಗೊಳಿಸುತ್ತಾ ಲಂಕೆಯನ್ನೇ ನಡುಗಿಸುತ್ತಿದ್ದರು. ಮಹಾವೇಗಶಾಲಿಗಳಾದ ಆ ವಾನರರು ತಮ್ಮ ಕಾಲುಗಳ ಸಂಘಟನೆಗಳಿಂದ ಭೂಮಿಯನ್ನೇ ಮರ್ದಿಸುತ್ತಿದ್ದರು. ಅದರಿಂದ ಎದ್ದ ಧೂಳಿಯು ಆಕಾಶವನ್ನು ವ್ಯಾಪಿಸಿತು. ವಾನರರ ಆ ಸಿಂಹನಾದಗಳಿಂದ ಭಯಗೊಂಡ ಕರಡಿಗಳು, ಸಿಂಹಗಳು, ಎಮ್ಮೆಗಳು, ಆನೆಗಳು, ಜಿಂಕೆಗಳು ಮತ್ತು ಪಕ್ಷಿಗಳು ದಿಕ್ಕಾಪಾಲಾಗಿ ಓಡಿಹೋದವು. ತ್ರಿಕೂಟ ಪರ್ವತದ ಒಂದು ಶಿಖರವು ಆಕಾಶವನ್ನೇ ಮುಟ್ಟುವಷ್ಟು ಎತ್ತರವಾಗಿದ್ದಿತು. ಆ ಶಿಖರವು ಪುಷ್ಪಗಳಿಂದ ತುಂಬಿದ್ದು ದೊಡ್ಡದಾದ ಬೆಳ್ಳಿಯ ಶಿಖರದಂತೆಯೇ ಕಾಣುತ್ತಿದ್ದಿತು. ಅದರ ವಿಸ್ತಾರವು ನೂರು ಯೋಜನಗಳಷ್ಟಿದ್ದಿತು. ನೋಡಲು ಅತ್ಯಂತ ಸುಂದರವಾಗಿದ್ದ, ಸ್ವಚ್ಛವಾಗಿದ್ದ, ಕಾಂತಿಯುಕ್ತವಾಗಿದ್ದ, ನುಣುಪಾಗಿದ್ದ ಮತ್ತು ವಿಶಾಲವಾಗಿದ್ದ ಆ ಶಿಖರವು ಪಕ್ಷಿಗಳಿಗೆ ಕೂಡ ಪ್ರವೇಶಿಸಲು ದುಸ್ಸಾಧ್ಯವಾಗಿದ್ದಿತು. ಸಾಮಾನ್ಯರಿಗೆ ಅದನ್ನು ಹತ್ತಲು ಮನಸ್ಸಿನಿಂದ ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಹೀಗಿರುವಾಗ ಪ್ರತ್ಯಕ್ಷವಾಗಿಯೇ ಅಲ್ಲಿಗೆ ಹತ್ತಿ ಹೋಗುವ ಸಾಧ್ಯತೆಯಲ್ಲಿದೆ. ಅಂತಹ ದುರ್ಗಮವಾದ ತ್ರಿಕೂಟ ಪರ್ವತದ ಶಿಖರ ಮೇಲ್ಭಾಗದಲ್ಲಿಯೇ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಲಂಕಾ ಪಟ್ಟಣವು ನಿರ್ಮಿಸಲ್ಪಟ್ಟಿದ್ದಿತು. ಆ ಪಟ್ಟಣವು ಹತ್ತು ಯೋಜನಗಳಷ್ಟು ಅಗಲವಾಗಿಯೂ ಇಪ್ಪತ್ತು ಯೋಜನಗಳಷ್ಟು ಉದ್ದವಾಗಿಯೂ ಇದ್ದು ಬಿಳಿಯ ಮೋಡಗಳಂತೆಯೇ ಕಾಣುವ ಎತ್ತರವಾದ ಗೋಪುರಗಳಿಂದ ಶೋಭಿಸುತ್ತಿತ್ತು. ಸುವರ್ಣಮಯವಾದ ಮತ್ತು ರಜತಮಯವಾದ ಪ್ರಾಕಾರಗಳಿಂದಲೂ ಕೂಡಿ ಅದು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿತ್ತು. ಪ್ರಾಸಾದೈಶ್ಚ ವಿಮಾನೈಶ್ಚ ಲಂಕಾ ಪರಮಭೂಷಿತ ಘನೈರಿವಾತ ಪಾಪಾಯೇ ಮಧ್ಯಮಂ ವೈಷ್ಣವಂ ಪದಂ. ಬೇಸಿಗೆಯು ಕಳೆದು ಮಳೆಗಾಲವು ಪ್ರಾರಂಭವಾಗುವಾಗ ದಟ್ಟವಾದ ಮೇಘಗಳಿಂದ ಪಕಾ ಪ್ರಕ ಆಕಾಶವು ಶೋಭಾಯಮಾನವಾಗಿ ಕಾಣುವಂತೆ ಪ್ರಾಸಾದಗಳಿಂದಲೂ ಏಳು ಅಂತಸ್ತಿನ ಉಪ್ಪರಿಗೆ ಮನೆಗಳಿಂದಲೂ ಕೂಡಿದ್ದ ಲಂಕಾ ಪಟ್ಟಣವು ಹೆಚ್ಚು ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಸಾವಿರ ಕಂಬಗಳ ಅದ್ಭುತವಾದ ಒಂದು ಪ್ರಾಸಾದದಿಂದ ಲಂಕಾ ಪಟ್ಟಣವು ಸಮಲಂಕೃತವಾಗಿದ್ದಿತು. ಅದು ಕೈಲಾಸ ಶಿಖರದ ಆಕಾರದಲ್ಲಿದ್ದು ಆಕಾಶದಲ್ಲಿ ಗೆರೆಯನ್ನು ಎಳೆಯುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ರಾವಣ ರಾಕ್ಷಸನ ಆ ಚೈತ್ಯ ಪ್ರಾಸಾದವು ಲಂಕಾ ಪಟ್ಟಣಕ್ಕೆ ಭೂಷಣ ಪ್ರಾಯವಾಗಿದ್ದಿತು.
ನೂರು ರಾಕ್ಷಸ ಯೋಧರು ಆ ಪ್ರಾಸಾದವನ್ನು ಸಮಗ್ರವಾಗಿ ಅನುದಿನವೂ ರಕ್ಷಿಸುತ್ತಿದ್ದರು. ಹೀಗೆ ಆ ಲಂಕಾ ಪಟ್ಟಣವು ಅತ್ಯಂತ ಮನೋಹರವಾಗಿದ್ದಿತು. ಉದ್ಯಾನವನಗಳಿಂದ ವ್ಯಾಪ್ತವಾಗಿದ್ದಿತು. ನಾನಾ ವಿಧವಾದ ಗೈರಿಕಾದಿ ಧಾತುಗಳಿಂದ ಚಿತ್ರಿತವಾಗಿ ಕಾಣುತ್ತಿದ್ದ ಕ್ರೀಡಾ ಪರ್ವತಗಳಿಂದ ಪರಿಶೋಭಿಸುತ್ತಿದ್ದಿತು. ನಾನಾ ವಿಧವಾದ ಪಕ್ಷಿಗಳಿಂದ ನಿನಾದಿತವಾಗಿದ್ದಿತು. ನಾನಾ ವಿಧವಾದ ಮೃಗಗಳಿಂದ ಸೇವಿಸಲ್ಪಡುತ್ತಿದ್ದಿತು. ನಾನಾ ವಿಧವಾದ ಪುಷ್ಪಗಳಿಂದ ಸಮೃದ್ಧವಾಗಿದ್ದಿತು. ವಿಧ ವಿಧವಾದ ಆಕಾರಗಳುಳ್ಳ ರಾಕ್ಷಸರು ಅಲ್ಲಿ ವಾಸ ಮಾಡುತ್ತಿದ್ದರು. ಧನ ಧಾನ್ಯಗಳಿಂದಲೂ ಮನೋವಾಂಛಿತವಾದ ವಸ್ತುಗಳಿಂದಲೂ ಸಂಪನ್ನವಾಗಿದ್ದ ರಾವಣನ ಲಂಕಾ ಪಟ್ಟಣವನ್ನು ಲಕ್ಷ್ಮಣನ ಅಣ್ಣನಾದ ದಿವ್ಯವಾದ ಶರೀರ ಕಾಂತಿಯಿಂದ ಬೆಳಗುತ್ತಿದ್ದ ಶ್ರೀರಾಮನು ವಾನರರೊಡನೆ ನೋಡಿದನು. ಒತ್ತಾಗಿ ಕಟ್ಟಲ್ಪಟ್ಟಿದ್ದ ದೊಡ್ಡ ದೊಡ್ಡ ಸೌಧಗಳಿಂದ ಕೂಡಿದ್ದ ಸ್ವರ್ಗದಂತಿದ್ದ ಆ ಲಂಕಾಪಟ್ಟಣವನ್ನು ನೋಡಿ ವೀರ್ಯವಂತನಾದ ಶ್ರೀರಾಮನು ವಿಸ್ಮಯಗೊಂಡನು. ಹೀಗೆ ಶ್ರೀರಾಮನು ಮಹಾವಾನರ ಸೇನೆಯೊಡನೆ ನಾನಾ ವಿಧವಾದ ರತ್ನಗಳಿಂದ ಪರಿಪೂರ್ಣವಾಗಿದ್ದ, ಹಲವಾರು ಪ್ರಕಾರದ ರಚನೆಗಳಿಂದ ಶೋಭಿತವಾಗಿದ್ದ, ಎತ್ತರವಾದ ಪ್ರಾಸಾದಗಳ ಸಾಲುಗಳಿಂದ ಸಮಲಂಕೃತವಾಗಿದ್ದ, ಮಹಾಯಂತ್ರಗಳಿಂದ ನಿರ್ವಹಿಸುವ ಮಹಾದ್ವಾರಗಳಿಂದ ಕೂಡಿದ್ದ ಅದ್ಭುತವಾದ ಲಂಕಾ ಪಟ್ಟಣವನ್ನು ನೋಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಮೂವತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.